ರಾಜ್ಯದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು ನಡೆಯುತ್ತಿದ್ದರೂ ಸಹ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ಳದೆ ತಟಸ್ಥ ಧೋರಣೆ ಅನುಸರಿಸುತ್ತಿದೆ ಎಂದು ಬಿಜೆಪಿ ಉಪಾಧ್ಯಕ್ಷರಾದ ಮಾಳವಿಕಾ ಅವಿನಾಶ್ ತಿಳಿಸಿದ್ದಾರೆ.
ಆ ಬ್ಲಾಸ್ಟ್ ನ ಕುರಿತು ತನಿಖೆ ನಡೀತಾ ಇರೋದು ತಮ್ಮೆಲ್ಲರ ಗಮನಕ್ಕಿದೆ. ಅದು ಮೊದಲಿಗೆ ಪೊಲೀಸ್ ಮಾಡ್ತಾ ಇತ್ತು, ತದನಂತರದಲ್ಲಿ ಈಗ ಸಿ ಸಿ ಬಿನೂ ಒಂದ್ ಕಡೆ ರೇಡ್ಸ್ ನಡೆಸ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು, ಬೆಂಗಳೂರಿನಲ್ಲಿ ಇತ್ತೀಚೆಗೆ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದಲ್ಲಿ ಹಲವರನ್ನು ವಶಕ್ಕೆ ಪಡೆದು N I ಎ ವಿಚಾರಣೆ ನಡೆಸುತ್ತಿದೆ.
ಜೊತೆಗೆ National Investigation Agency N I A ಕೂಡ ಇದರಲ್ಲಿ ತೊಡಗಿದೆ.
ಶಿವಮೊಗ್ಗ ಮತ್ತು ಬೆಂಗಳೂರಿನಲ್ಲಿ ನಿನ್ನೆ ದಾಳಿ ನಡೆಸಿದ್ದು, ಇಬ್ಬರು ಪ್ರಮುಖ ಆರೋಪಿಗಳ ಕುರಿತು ಮಾಹಿತಿ ಲಭಿಸಿದೆ.
ನಿನ್ನೆ ಎನ್ I A ಶಿವಮೊಗ್ಗದಲ್ಲೂ ರೇಡ್ ಮಾಡಿದೆ, ಬೆಂಗಳೂರಿನಲ್ಲೂ ರೇಡ್ ಮಾಡಿದೆ. ಬೇರೆ ಬೇರೆ ಅವ್ರಿಗೆ ಈ ಕೇಸ್ಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಕುರುಹುಗಳು ದಾಖಲೆಗಳಾಗಿವೆ.
ರಾಮೇಶ್ವರಂ ಕೆಫೆ ಹಾಗೂ ಮಂಗಳೂರಿನ ಸ್ಫೋಟಕ್ಕೆ ಸಂಬಂಧ ಇದೆ ಎಂದು ತಿಳಿದುಬಂದಿದ್ದರೂ ಸಹ ಮುಖ್ಯಮಂತ್ರಿ ಇದನ್ನು ಅಲ್ಲಗಳೆದಿರುವುದು ಸರಿಯಲ್ಲ ಎಂದರು.
ಮತ್ತು ಇಬ್ಬರು ಯಾರು ಮುಖ್ಯ ಅದರಲ್ಲಿ
ಭಯೋತ್ಪಾದನೆ ನಿಗ್ರಹಕ್ಕೆ ಪ್ರಯತ್ನ ಮಾಡದೆ ರಾಜ್ಯ ಸರ್ಕಾರವು ಜನರನ್ನು ಸಂಕಷ್ಟಕ್ಕೆ ಸಿಲುಕಿಸುತ್ತಿದೆ.
ಯಾರನ್ನ ಅಕ್ಯೂಸ್ಡ್ ಅಂತ ಮಾಡಿದೆಯೋ, ಒಬ್ರು ಮುಸಾ ಮುಸಾಯಬ್ ಹುಸೇನ್ ಶಾಹಿ ಶಾಹೀದ್ ಅನ್ನೋರು, ಇವರು ಶಿವಮೊಗ್ಗದವರು.
ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕಿದ್ದ ಸರ್ಕಾರವು ತುಷ್ಟೀಕರಣ ರಾಜಕಾರಣ ಮಾಡುತ್ತಿದೆ ಎಂದು ತಿಳಿಸಿದರು.
ತಾಹ ಇವರು ಕೂಡ ತೀರ್ಥಹಳ್ಳಿ ಶಿವಮೊಗ್ಗದವರು. ಈ ವಿಷಯವನ್ನ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ ಇದು ಅತ್ಯಂತ ಗಂಭೀರ ಇದೆ. ಇದಕ್ಕೂ ಮತ್ತು ಶಿವಮೊಗ್ಗದ ಬ್ಲಾಸ್ಟ್ಗೂ ಸಂಬಂಧ ಇದೆ, ಮಂಗಳೂರಿನಲ್ಲಿ ನಡೆದಂತಹ ಬ್ಲಾಸ್ಟ್ಗೂ ಸಂಬಂಧ ಇದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಬರ್ತಾ ಹೊರಗೆ ಬರ್ತಾ ಇರುವಂತಹ ವಿವರಗಳನ್ನ ಇಟ್ಕೊಂಡು ನಾವೇ ಹೇಳಬಹುದು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ಸಂಬಂಧ ಇಲ್ಲ, ಬಿಜೆಪಿ ಇದನ್ನ ರಾಜಕೀಯಗೊಳಿಸ್ತಾ ಇದೆ ಅಂತ ಅಂದ್ರು. ಅದಕ್ಕೆ ಮುಂಚಿತವಾಗಿ ಅಂದ್ರೆ ಬ್ಲಾಸ್ಟ್ ನಡೆದಿದ್ದ ದಿವಸನೇ ಒಟ್ಟು ಸರ್ಕಾರದ ಎಲ್ಲ ಪ್ರತಿನಿಧಿಗಳು ಇದು ಭಯೋತ್ಪಾದನೆ ಚಟುವಟಿಕೆ ಅಲ್ಲ, ಇದು ಯಾವುದೋ ಎರಡು ಉದ್ಯಮಗಳ ಮಧ್ಯೆ ನಡೀತಾ ಇರುವಂತಹ ಯಾವುದೋ ಒಂದು ವ್ಯಾಜ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರು. ಅಂದ್ರೆ ಭಯೋತ್ಪಾದನೆಯ ಬಗ್ಗೆನೂ ಯಾವುದೇ ರೀತಿಯ ಒಂದು ಕಾಳಜಿಯನ್ನು ವಹಿಸದೆ ಒಟ್ಟು ಜನರನ್ನ ಸಂಕಷ್ಟಕ್ಕೆ ಸಿಲುಕಿಸುವ ನಿಟ್ಟಿನಲ್ಲಿ ಈ ಸರ್ಕಾರ ಬಹಳ ಮುಂದುವರೆದಿದೆ ಅಂತ ಹೇಳಬಹುದು. ಎಲ್ಲವೂ ಅವರ ಒಂದು ಓಟಿನ ರಾಜಕಾರಣಕ್ಕಾಗಿ ಅವರು ಮಾಡ್ತಾ ಇದ್ದಾರೆ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ಅನ್ನೋದು ಬಹಳ ಬಹಳ ಸ್ಪಷ್ಟವಾಗಿದೆ.